ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಲೋಕವಂದ್ಯ ರಾಮ ಸುಗುಣವಂತೆ ಸೀತೆ, ಮಾದರಿ ಸೋದರ ಸುಮಿತ್ರಾ ಕುವರ.
ನಿನಗೇನು ಬೇಕೋ ಕೇಳು ದಶಕಂಠ.
ಶಶಿಧರ ಪರಮೇಶ್ವರ, ನನಗೆ ನನಗೆ
ಹೇಳು ದಶಕಂಠ.
ನಿನ್ನ ಜೊತೆ ಇರುವ ಈ ತ್ರಿಲೋಕ ಸುಂದರಿಯನ್ನು ನನಗೆ ಅನುಗ್ರಹಿಸು ದೇವ.
ದೇವ, ಇದೇನಿದು ಉದ್ದಟತನ?
ರಾವಣ, ಇಷ್ಟು ಕಾಲ ಕಠಿಣ ತಪಸ್ಸನ್ನು ಮಾಡಿ ಬೇಡ ಬೇಕೆಂದಿರುವ ವರವು ಇದೇನಾ? ಅಥವಾ ಬೇರೆ ಯಾವುದಾದರೂ ಇದೆಯಾ? ನೆನಪು ಮಾಡಿಕೋ.
ಬೇಡ ಮಹಾದೇವ, ಬೇಡ. ಈಕೆಯ ಮುಂದೆ ನನಗಾವ ನೆನಪು ಉಳಿದಿಲ್ಲ. ನನಗೆ ಈ ಸೌಂದರ್ಯ ನಿಧಿಯನ್ನು ಕರುಣಿಸು ದೇವ. ನಾನು ಈಕೆಯನ್ನು ನನ್ನ ಲಂಕೆಗೆ ಕರೆದೊಯ್ಯುತ್ತೇನೆ.
ತಥಾಸ್ತು. ನೀನು ದೇವಿ ಪಾರ್ವತಿಯನ್ನು ಲಂಕೆಗೆ ಕರೆದೊಯ್ಯಬಹುದು.
ದೇವ, ಏನಿದು? ಏನಿಂಥ ಅಚಾತುರ್ಯ? ಈ ಅವಿವೇಕಿಯಾದ ಅಸುರ ಮತಿಹೀನನಾಗಿ ಕೇಳಬಾರದ ವರವನ್ನು ಕೇಳಿದರೆ ನೀವು ಕೊಟ್ಟು ಬಿಡುವುದೇ? ಈ ಉದ್ದಟತನಕ್ಕೆ ನಿಮ್ಮ ಪಾಲನೇತ್ರವನ್ನು ತೆರೆದು ಭಸ್ಮ ಮಾಡದೆ ಇಂಥ ಮನುಷ್ಯನಿಗೆ ನಿಮ್ಮ ಪತ್ನಿಯನ್ನು ವರವಾಗಿ ನೀಡುತ್ತಿರುವಿರಲ್ಲ, ಇದೆಂಥ ಘೋರ ಅನ್ಯಾಯ ಸ್ವಾಮಿ.
ಪಾರ್ವತಿ, ಭಕ್ತರು ಬೇಡಿದ್ದನ್ನು ಕರುಣಿಸುತ್ತೇನೆಂದು ಭಾಷೆ ಕೊಟ್ಟು ಈಗ ಕರುಣಿಸಲಾಗದು ಎಂದು ಹೇಳಿದರೆ ನಾನು ಭಗವಂತನೆಂದು ಕರೆಸಿಕೊಳ್ಳಲು ಹೇಗೆ ಸಾಧ್ಯ? ನಾನು ಕೊಟ್ಟಾಯಿತು, ನೀನು ಇವನ ಜೊತೆ ಹೋಗಲೇಬೇಕು.
ಸ್ವಾಮಿ, ಪರಮೇಶ್ವರನ ಪವಿತ್ರ ಸನ್ನಿಧಿಯನ್ನು ಬಿಟ್ಟು ಈ ರಾಕ್ಷಸನ ಹಿಂದೆ ಹೋಗುವಂತ ಅಸಹಾಯ ಸ್ಥಿತಿಗೆ ತಂದು ಬಿಟ್ಟಿರಲ್ಲ.
ಚಿಂತಿಸಬೇಡ ದೇವಿ, ನನ್ನ ಶಕ್ತಿಯನ್ನು ನೆನೆದು ಹಿಂಬಾಲಿಸು. ಅಗ್ನಿಯನ್ನು ಅಂಗೈಲಿರಿಸಿಕೊಂಡ ಅನುಭವ ಏನಾಗುವುದೆಂದು ಊಹಿಸಿಕೊ.
ಆದರೆ ಸ್ವಾಮಿ.
ಸುಂದರಿ, ಪರಮೇಶ್ವರನು ನಿನ್ನನ್ನು ನನಗೆ ಅನುಗ್ರಹಿಸಿದ್ದಾಯಿತು. ಇನ್ನು ತಡ ಮಾಡದೆ ನನ್ನನ್ನು ಹಿಂಬಾಲಿಸು. ಆ ಪರಮೇಶ್ವರ, ಭಕ್ತವತ್ಸಲ, ಕೇಳಿದ್ದನ್ನು ಕ್ಷಣ ಮಾತ್ರದಲ್ಲಿ ಕೊಡುವಂತಹ ನಿನ್ನಂತಹ ದೇವನಿಲ್ಲ ಪ್ರಭುವೇ. ನನಗಿನ್ನು ಅಪ್ಪಣೆ ಕೊಡು, ನಾನಿನ್ನು ಹೊರಡುತ್ತೇನೆ.
ಆಗಬಹುದು, ಇವಳೊಂದಿಗೆ ನೀನು ಹೊರಡು.
ಕೃತಾರ್ಥನಾದೆ ದೇವ. ಸುಂದರಿ, ನನ್ನೊಡನೆ ಹೊರಡು. ಹ್ಮ್
ನನ್ನದೊಂದು ನಿಬಂಧನೆ ಇದೆ. ನಾನು ನಿನ್ನೊಂದಿಗೆ ಪುಷ್ಪಕ ವಿಮಾನದಲ್ಲಿ ಕೂಡಲಾರೆ. ನೀನು ಮುಂದೆ ಹೋಗು, ನಾನು ನಿನ್ನ ಹಿಂದೆ ನಡೆದು ಬರುತ್ತೇನೆ.
ನೀನು ಹೇಗೆ ಬಂದರೂ ಸರಿಯೇ, ಲಂಕೆಗೆ ಬಂದರಾಯಿತು. ಅಲ್ಲಿ ನನ್ನ ಆಜ್ಞಾನುಸಾರಿಯಾಗಿ ವರ್ತಿಸಿದರಾಯಿತು. ಹಾ ಹ್ಮ್ ನಡಿ ಹೋಗೋಣ. ಹ್ಮ್.
ಸಹೋದರ, ನಾವು ಮಹರ್ಷಿ ಸುತೀಕ್ಷ್ಣರ ಮಾರ್ಗದರ್ಶನದಂತೆ ಅಗಸ್ತ್ಯರ ಸೋದರನ ಆಶ್ರಮವನ್ನು ದಾಟಿ ಬಂದಿದ್ದೇವೆ.
ಹೌದು ಸೋದರ, ಬಹುಶಃ ಇಲ್ಲಿ ಅಗಸ್ತ್ಯರ ಆಶ್ರಮವೂ ಇರಬಹುದು.
ಸ್ವಾಮಿ, ಅಗಸ್ತ್ಯರು ಬಹಳ ಮಹಿಮಾವಂತರೆಂದು ಹೇಳುತ್ತಿದ್ದೀರಿ. ಅವರ ಮಹಿಮೆಯನ್ನು ತಿಳಿಯಬೇಕೆಂದು ನನಗೆ ಕುತೂಹಲವಾಗುತ್ತಿದೆ.
ಅವರ ಬಗ್ಗೆ ಖಂಡಿತವಾಗಿಯೂ ಹೇಳುತ್ತೇನೆ ದೇವಿ. ಅಗಸ್ತ್ಯರ ಮಹಿಮೆ ನಿಜವಾಗಲೂ ಅಪಾರ. ಅವರ ತಪಶಕ್ತಿ, ಲೋಕ ಕಲ್ಯಾಣ ವಿಶೇಷವಾದದ್ದು. ವಿಂಧ್ಯ ಪರ್ವತವನ್ನೇ ತಗ್ಗುವಂತೆ ಮಾಡಿದ ಅವರು ರಾಕ್ಷಸ ಸಂಹಾರವನ್ನು ಮಾಡಿದವರು.
ಸ್ವಾಮಿ, ಅಗಸ್ತ್ಯರು ರಾಕ್ಷಸರ ಸಂಹಾರವನ್ನು ಮಾಡಿದವರೇ?
ಹೌದು ದೇವಿ, ಅಂತಹ ಸಂದರ್ಭ ಒದಗಿ ಬಂದಿತ್ತು. ಹಿಂದೆ ವಾತಾಪಿ ಮತ್ತು ಇಲ್ವಲರೆಂಬ ಇಬ್ಬರು ರಾಕ್ಷಸರಿದ್ದರು. ಇಬ್ಬರು ಸಾತ್ವಿಕರ ವೇಷವನ್ನು ಧರಿಸಿ ಬ್ರಾಹ್ಮಣರನ್ನು ಭೋಜನಕ್ಕೆ ಆಹ್ವಾನಿಸುತ್ತಿದ್ದರು. ವಾತಾಪಿ ಆಡಿನ ವೇಷವನ್ನು ತಾಳುತ್ತಿದ್ದ. ಇಲ್ವಲ ಅವನನ್ನು ಕೊಂದು ಅಡಿಗೆ ಮಾಡಿ ಅತಿಥಿಗಳಿಗೆ ನೀಡುತ್ತಿದ್ದ. ನಂತರ ಇಲ್ವಲ ವಾತಾಪಿ ಹೊರಗೆ ಬಾ ಎಂದು ಕರೆದಾಗ ಅವನು ಬ್ರಾಹ್ಮಣರ ಹೊಟ್ಟೆಯನ್ನು ಸೀಳಿ ಹೊರಬರುತ್ತಿದ್ದ. ಇಬ್ಬರು ಹೀಗೆ ಬ್ರಾಹ್ಮಣರನ್ನು ಭಕ್ಷಿಸುತ್ತಿದ್ದರು. ಹೀಗೆ ಎಷ್ಟೋ ಜನ ವಿಪ್ರರು ಮರಣ ಹೊಂದಿದರು. ಈ ವಿಷಯವನ್ನು ತಿಳಿದು ಅಗಸ್ತ್ಯ ಮಹರ್ಷಿಗಳು ಅಲ್ಲಿಗೆ ಬಂದರು.
ವಿಪ್ರೋತ್ತಮರೇ, ದಯಮಾಡಿಸಿ, ದಯಮಾಡಿಸಿ.
ತಾವು ಶ್ರಾದ್ದ ಭೋಜನವನ್ನು ಮಾಡಿ ನಮ್ಮ ಹಿರಿಯರಿಗೆ ಸದ್ಗತಿ ನೀಡಬೇಕು.
ಆಗಲಿ ಆಗಲಿ, ಖಂಡಿತ ನಿಮಗೆ ಗತಿ ಕಾಣಿಸುತ್ತೇನೆ. ಹೆಚ್ಚು ಸಮಯವಿಲ್ಲ, ಬೇಗ ಭೋಜನದ ವ್ಯವಸ್ಥೆ ಮಾಡಿ.
ಬನ್ನಿ ಬನ್ನಿ
ದಯಮಾಡಿಸಿ, ದಯಮಾಡಿಸಿ.
ಆ ರಕ್ಕಸರು ಅಗಸ್ತ್ಯರ ಮುಂದೆ ತಮ್ಮ ರೂಢಿಯ ತಂತ್ರವನ್ನೇ ಬಳಸಿ ಆಡಿನ ರೂಪದ ವಾತಾಪಿಯನ್ನು ಕಡಿದು ಬೇಯಿಸಿ ಭೋಜನ ಮಾಡಿಸಿದರು. ಅಗಸ್ತ್ಯ ಮುನಿಗಳು ತೃಪ್ತಿಯಿಂದ ಊಟ ಮಾಡಿದರು.
ಬನ್ನಿ, ಕುಳಿತುಕೊಳ್ಳಿ.
ವಾತಾಪಿ ಹೊರಗೆ ಬಾ, ವಾತಾಪಿ ಹೊರಗೆ ಬಾ,
ವಾತಾಪಿ ಜೀರ್ಣೋಭವ, ಜೀರ್ಣೋಭವ.
ವಾತಾಪಿ ಹೊರಗೆ ಬಾ,
ಮೂಢ, ಅವನಲ್ಲಿ ಬರುತ್ತಾನೆ. ಅವನೀಗಾಗಲೇ ನನ್ನ ಹೊಟ್ಟೆಯಲ್ಲಿ ಜೀರ್ಣವಾಗಿ ಯಮಲೋಕಕ್ಕೆ ಹೋಗಿದ್ದಾನೆ. ಅವನು ಬೇಕಾದರೆ ನೀನು ಅಲ್ಲಿಗೆ ಹೋಗಬೇಕು. ಹೋಗುವುದಾದರೆ ನಾನೇ ನಿನ್ನನ್ನು ಕಳಿಸಿಕೊಡುತ್ತೇನೆ.
ವಾತಾಪಿ ಹೊರಗೆ ಬಾ. ಕೆಲವೋ ಜೋಗಿ, ನನ್ನ ಸೋದರನನ್ನೇ ಜೀರ್ಣಿಸಿಕೊಂಡೀಯ ಪಾಪಿ.
ನೀವಿಬ್ಬರು ಅದೆಷ್ಟು ವಿಪ್ರರನ್ನು ಜೀರ್ಣಿಸಿಕೊಂಡಿದ್ದೀರೋ ಪಾಪಿಗಳ.
ನಾನು ನಿನ್ನನ್ನು ಸಿಗಿದು ಹಾಕುತ್ತೇನೆ.
ಅಷ್ಟರಲ್ಲಿ ನಿನ್ನ ಮೃತ್ಯು ನಿನ್ನ ಮುಂದಿರುತ್ತದೆ.
ಹೀಗೆ ಆ ದುಷ್ಟ ರಾಕ್ಷಸರ ವಿನಾಶವಾಯಿತು. ಲಕ್ಷ್ಮಣ, ನಾವು ಅಗಸ್ತ್ಯರ ಆಶ್ರಮಕ್ಕೆ ಬಂದಿದ್ದಾಯ್ತು.
ಹೌದು ಸಹೋದರ, ನಾನು ಅಲ್ಲಿರುವ ಮುನಿಕುಮಾರನನ್ನು ಕೇಳುತ್ತೇನೆ. ಮುನಿಕುಮಾರ, ಮುನಿಕುಮಾರ, ಇದು ಅಗಸ್ತ್ಯರ ಆಶ್ರಮ ತಾನೆ?
ಹೌದು. ತಾವು ಯಾರು? ನಮ್ಮ ಗುರುಗಳನ್ನು ಕಾಣಬೇಕೇ?
ಹೌದು ಮುನಿಕುಮಾರ, ನಾವು ಅಗಸ್ತ್ಯರನ್ನು ಕಾಣಬೇಕು.
ತಾವು ಯಾರೆಂದು ತಿಳಿಸಿದರೆ ನಮ್ಮ ಗುರುಗಳಿಗೆ ತಿಳಿಸುತ್ತೇನೆ.
ದಶರಥ ಮಹಾರಾಜನ ಜ್ಯೇಷ್ಠ ಪುತ್ರ ಶ್ರೀರಾಮಚಂದ್ರ, ಅವನ ಪತ್ನಿ ಸೀತಾದೇವಿ ಹಾಗೂ ಅವನ ಸಹೋದರ ಲಕ್ಷ್ಮಣ ಪೂಜ್ಯ ಅಗಸ್ತ್ಯರ ದರ್ಶನಾಕಾಂಕ್ಷಿಗಳಾಗಿ ಬಂದಿದ್ದೇವೆ.
ಆಗಲಿ, ನಿಮ್ಮ ವಿಷಯವನ್ನು ಗುರುಗಳಿಗೆ ತಿಳಿಸುತ್ತೇನೆ.
ಆಗಲಿ.
ಯ ಏವಂ ವೇದ ಯೋಪಮಾಯತನಂ ವೇದ ಆಯತನವಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಗುರುಗಳೇ, ದಶರಥ ಪುತ್ರನಾದ ಶ್ರೀರಾಮ ತನ್ನ ಪತ್ನಿ ಸೀತಾದೇವಿ ಮತ್ತು ಸಹೋದರ ಲಕ್ಷ್ಮಣನೊಂದಿಗೆ ತಮ್ಮನ್ನು ದರ್ಶನ ಮಾಡಲು ಆಗಮಿಸಿದ್ದಾರೆ.
ಏನು, ದಶರಥ ಪುತ್ರ ಶ್ರೀರಾಮ ನಮ್ಮ ಆಶ್ರಮಕ್ಕೆ ಆಗಮಿಸಿದ್ದಾನೆಯೇ? ನಾನು ಬಹಳ ದಿನಗಳಿಂದ ಅವನ ಆಗಮನವನ್ನು ನಿರೀಕ್ಷೆ ಮಾಡುತ್ತಾ ಇದ್ದೆ. ಅಂತೂ ಇಂದಿಗೆ ನನ್ನ ನಿರೀಕ್ಷೆ ಸಫಲವಾಯಿತು.
ಗುರುಗಳೇ, ನನಗೇನಪ್ಪಣೆ?
ಹೋಗು, ಅವರನ್ನು ಯಥಾಯೋಗ್ಯವಾದ ಆದರದಿಂದ ಒಳಗೆ ಕರೆದುಕೊಂಡು ಬಾ.
ಆಗಲಿ ಗುರುಗಳೇ, ಈಗಲೇ ಹೋಗಿ ಅವರನ್ನು ಕರೆತರುತ್ತೇನೆ.
ರಾಮಚಂದ್ರ ನಮ್ಮ ಆಶ್ರಮಕ್ಕೆ ಆಗಮಿಸ್ತಾ ಇದ್ದಾನೆ. ಇದು ನನಗೆ ಅತ್ಯಂತ ಸಂತೋಷವನ್ನ ನೀಡಿದೆ.
ದಯಮಾಡಿಸಿ, ದಯಮಾಡಿಸಿ.
ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲೀ ಭವ, ದೀರ್ಘಾಯುಷ್ಮಾನ್ ಭವ. ಶ್ರೀರಾಮಚಂದ್ರ, ಧರ್ಮ ಪ್ರವರ್ತಕನಾಗಿರುವ ನೀನು ಸರ್ವ ಲೋಕಗಳ ರಾಜನಾಗಲು ಶಕ್ತನಾಗಿದ್ದೀಯೆ. ನನ್ನ ಆಶ್ರಮಕ್ಕೆ ಅತಿಥಿಯಾಗಿ ಆಗಮಿಸಿರುವ ನೀನು ನನಗೆ ಅತ್ಯಂತ ಪ್ರಿಯನೂ ಮಾನ್ಯನೂ ಆಗಿರುವೆ.
ಇದು ನನ್ನ ಭಾಗ್ಯ ಮುನೀಂದ್ರ. ತಮ್ಮ ದರ್ಶನ ಮಾತ್ರದಿಂದಲೇ ನಾವು ಕೃತಾರ್ಥರಾದೆವು.
ನಿನ್ನ ಸರಳತೆ, ಸೌಜನ್ಯದ ನಡತೆ ನನಗೆ ಅತ್ಯಂತ ಮೆಚ್ಚುಗೆಯಾಯಿತು ರಾಮಚಂದ್ರ. ಮೊದಲು ಸ್ವಲ್ಪ ಫಲಹಾರವನ್ನು ಸ್ವೀಕರಿಸಿ ವಿಶ್ರಾಂತಿ ಪಡೆಯಿರಿ, ಆನಂತರ ಮಾತನಾಡೋಣ.
ತಮ್ಮ ಚಿತ್ತ.
ಇವರನ್ನು ಅತಿಥಿ ಕುಟೀರಕ್ಕೆ ಕರೆದೊಯ್ದು ಸತ್ಕರಿಸು.
ಅಪ್ಪಣೆ ಗುರುಗಳೇ, ದಯಮಾಡಿಸಿ.
ಪ್ರಣಾಮಗಳು. ಇದೇನು ದೇವ, ಈ ನಿನ್ನ ವಿಪರೀತ ಕರುಣೆ? ಆ ಅಸುರನ ಕೋರಿಕೆಯನ್ನು ಮನ್ನಿಸಿ ಮಹಾದೇವಿಯನ್ನೇ.
<laughs> ಏನೂ ತಿಳಿಯದವನಂತೆ ನಟಿಸುತ್ತಿರುವೆಯಾ ನಾರದ? ಮಹಾದೇವಿ ಇಲ್ಲಿರುವಂತೆ ಮಾಡಿದ್ದು ನೀನೇ ಅಲ್ಲವೇ? ಈ ದೇವಿ ಮರಳಿ ಕೈಲಾಸಕ್ಕೆ ಬರುವಂತೆ ಮಾಡುವ ಹೊಣೆಯೂ ನಿನ್ನದೇ.
ಹಾ, ಅರ್ಥವಾಯಿತು ಮಹಾದೇವ, ಅರ್ಥವಾಯಿತು. ಏನು ಮಾಡಬೇಕೆಂಬುದನ್ನು ನಾನು ನೋಡಿಕೊಳ್ಳುತ್ತೇನೆ. ನಾನಿನ್ನು ಬರುತ್ತೇನೆ ಶಂಕರ. ನಮೋ ನಮಃ. ನಾರಾಯಣ ನಾರಾಯಣ.
ರಾಮಚಂದ್ರ, ನಿನ್ನ ಅದೃಷ್ಟ ಬಹಳ ದೊಡ್ಡದು.
ಯಾವ ವಿಷಯಕ್ಕೆ ಮುನೀಂದ್ರ?
ಪತಿವ್ರತ ಶಿರೋಮಣಿಯಾದ ಸೀತೆಯಂಥ ಪತ್ನಿಯನ್ನು ಪಡೆಯುವ ಸುಕೃತ ಸಾಮಾನ್ಯವಲ್ಲ. ಗಂಡನ ಮೇಲಿನ ಪ್ರೇಮದಿಂದ ಅರಮನೆಯನ್ನು ತ್ಯಜಿಸಿ ನಿನ್ನೊಂದಿಗೆ ಅರಣ್ಯಕ್ಕೆ ಬರಬೇಕೆಂದರೆ ಅವಳ ಪ್ರೀತಿ ಎಷ್ಟೆಂಬುದನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ.
ಮುನೀಂದ್ರ, ಆಗಿ ಹೋದ ಎಷ್ಟೋ ಪತಿವ್ರತಾ ಸ್ತ್ರೀಯರ ಆದರ್ಶವನ್ನು ಪಾಲಿಸುತ್ತಿದ್ದೇನೆ ಅಷ್ಟೆ.
ಇದು ನಿನ್ನ ಸರಳ ಗುಣ ಮಗಳೇ. ನೀನು ನಿಜವಾದ ರಾಮನ ಅರ್ಧಾಂಗಿ. ಸೀತಾರಾಮನೆಂದಾಗಲೇ ರಾಮನ ವ್ಯಕ್ತಿತ್ವ ಪೂರ್ಣಗೊಳ್ಳುತ್ತದೆ.
ನಿಜ ಮುನೀಂದ್ರ, ಸೀತೆ ಇಲ್ಲದ ರಾಮ ಅರ್ಧ ಅಷ್ಟೆ.
ಲಕ್ಷ್ಮಣ, ನಿನ್ನ ಭ್ರಾತೃಪ್ರೇಮವನ್ನು ಕಂಡು ನಾನು ಮೂಕವಿಸ್ಮಿತನಾಗಿದ್ದೇನೆ.
ಮುನೀಂದ್ರ, ನನ್ನ ಸಹೋದರ ನನಗೆ ಕೇವಲ ಸಹೋದರನಲ್ಲ, ನನ್ನ ಪಾಲಿಗೆ ಇವನೇ ತಂದೆ, ಇವನೇ ದೈವ. ನನ್ನ ಉಸಿರಿನ ಕಡೆಯ ಕ್ಷಣದವರೆಗೂ ನಾನು ರಾಮನನ್ನು ಅನುಸರಿಸುತ್ತೇನೆ.
ಮುನೀಂದ್ರ, ಲಕ್ಷ್ಮಣ ನನ್ನ ತಮ್ಮನಾಗಿ, ನನ್ನ ಭಕ್ತನಾಗಿ, ನನ್ನ ಸೇವಕನಾಗಿ ತನ್ನ ವ್ಯಕ್ತಿತ್ವವನ್ನೇ ನನಗಾಗಿ ಅರ್ಪಿಸಿಕೊಂಡಿದ್ದಾನೆ. ಲಕ್ಷ್ಮಣನಿಂದ ನಮ್ಮಿಬ್ಬರಿಗೆ ಈ ವನವಾಸ ಸುಖಕರವಾಗಿದೆ.
ರಾಮಚಂದ್ರ, ಅರುಂಧತಿ ದೇವಿಯಂಥ ಸೀತೆ ಆದರ್ಶ ಸೋದರ ಲಕ್ಷ್ಮಣನೊಂದಿಗೆ ಬಂದುದರಿಂದ ನಮ್ಮ ಆಶ್ರಮವೇ ಪವಿತ್ರವಾಯಿತು. ಆಶ್ರಮವಾಸಿಗಳಿಗೆಲ್ಲ ವಿಶೇಷ ಗೌರವ ಪ್ರಾಪ್ತವಾದಂತಾಯಿತು.
ತಮ್ಮ ಅಭಿಮಾನದ ನುಡಿಗಳನ್ನು ಕೇಳಿ ನಾನು ಧನ್ಯನಾದೆ. ಮುನೀಂದ್ರ, ನನ್ನದೊಂದು ಕೋರಿಕೆ ಇದೆ.
ಅದೇನೆಂದು ಕೇಳು ರಾಮಚಂದ್ರ.
ಮುನೀಂದ್ರ, ನಮ್ಮ ವನವಾಸದ ಅವಧಿ ಮುಗಿಯಲು ಇನ್ನು ಸ್ವಲ್ಪ ಕಾಲವಿದೆ. ಆ ಸಮಯವನ್ನು ನಾವು ಒಂದು ಕಡೆ ನೆಲೆ ನಿಂತು ಕಳೆಯಬೇಕಾಗಿದೆ. ಅಂತಹ ಒಂದು ಪ್ರಶಸ್ತವಾದ ಸ್ಥಳವಿದ್ದರೆ ದಯಮಾಡಿ ತಿಳಿಸಿ. ನಾವು ನಮ್ಮ ಪರ್ಣಕುಟೀರವನ್ನು ನಿರ್ಮಿಸಿ ಅಲ್ಲಿಯೇ ವಾಸ ಮಾಡುತ್ತೇವೆ.
ಆಯಿತು, ನೀನು ಇಲ್ಲಿಂದ ಹೊರಡುವ ಮೊದಲು ಖಂಡಿತವಾಗಿಯೂ ನಾನು ಆ ಸ್ಥಳವನ್ನು ನಿನಗೆ ತಿಳಿಸಿಕೊಡುತ್ತೇನೆ.
ಆಗಲಿ ಮುನೀಂದ್ರ.
ಮಾತೆ, ಪರಮೇಶ್ವರನು ನಮ್ಮ ಪ್ರಭುಗಳ ಕೋರಿಕೆಯನ್ನು ಈಡೇರಿಸಿಬಿಟ್ಟರು.
ಹೌದು ಮಗು, ಪರಮೇಶ್ವರನು ರಾವಣೇಶ್ವರ ಕೋರಿಕೆಯನ್ನು ಮನ್ನಿಸಿದನು.
ಹಾಗಾದರೆ ಪಾರ್ವತಿ ದೇವಿ ರಾವಣೇಶ್ವರನೊಂದಿಗೆ ಲಂಕೆಗೆ ಬಂದಳಲ್ಲವೇ?
ಇಲ್ಲ ಮಗು, ಪಾರ್ವತಿ ದೇವಿಯು ಲಂಕೆಗೆ ಬರಲಿಲ್ಲ.
ಏಕೆ ಏಕೆ ಬರಲಿಲ್ಲ ಮಾತೆ?
ರಾವಣೇಶ್ವರನು ಪಾರ್ವತಿ ದೇವಿಯ ಜೊತೆಯಲ್ಲಿ ಲಂಕೆಗೆ ಬರುತ್ತಿರುವಾಗ ಏನಾಯಿತೆಂದರೆ,
ದೇವಿ, ಸೂರ್ಯನಿಗೆ ವಂದಿಸುವ ಸಮಯವಾಗಿದೆ. ನೀನಿಲ್ಲಿಯೇ ಇರು, ನಾನು ಬೇಗ ಹೋಗಿ ಸೂರ್ಯದೇವನಿಗೆ ವಂದಿಸಿ ಬರುತ್ತೇನೆ.
ಆಗಲಿ, ನಾನು ಇಲ್ಲೇ ಇರುತ್ತೇನೆ.
ಹ್ಮ್.
ನಾರಾಯಣ ನಾರಾಯಣ. ಜಗನ್ಮಾತೆಗೆ ನಮೋ ನಮಃ.
ನಾರದ, ಎಂಥ ಕೆಟ್ಟ ಉಪಾಯವನ್ನು ಹೇಳಿದೆ. ನನ್ನನ್ನು ಈ ದುಷ್ಟನ ಹಿಂದೆ ಹೋಗುವಂಥ ದುಸ್ಥಿತಿಯುಂಟು ಮಾಡಿ ಈಗ ನನ್ನ ಅವಸ್ಥೆಯನ್ನು ಕಂಡು ವಿನೋದ ಪಡಲು ಬಂದೆಯಾ?
ಇಲ್ಲ ಜಗದೀಶ್ವರಿ, ನಿನ್ನ ವಿಷಯದಲ್ಲಿ ನಾನು ವಿನೋದ ಪ್ರಿಯನಲ್ಲ. ಪರಮೇಶ್ವರನ ಆಜ್ಞೆಯಂತೆ ನಾನು ಇಲ್ಲಿಗೆ ಬಂದಿದ್ದೇನೆ. ನಿನ್ನನ್ನು ಮರಳಿ ಕೈಲಾಸಕ್ಕೆ ಕಳಿಸುವ ಉಪಾಯವನ್ನು ಹೇಳಲು ಬಂದಿದ್ದೇನೆ.
ನಿನ್ನ ಒಂದು ಉಪಾಯದಿಂದ ಇಷ್ಟು ಅನಾಹುತವಾಗಿದೆ. ಇನ್ನಾವ ಉಪಾಯದಿಂದ ಇನ್ನೆಂಥ ಆಪತ್ತಿಗೆ ಸಿಕ್ಕಿಸುತ್ತೀಯೋ?
ಇಲ್ಲ ಪರಮೇಶ್ವರಿ, ಈ ಆಪತ್ತು ನಿವಾರಣೆ ಆಗಬೇಕು. ರಾವಣನಿಗೆ ಅವನ ಅವಿವೇಕದ ಅರಿವಾಗಬೇಕು. ಅವನ ತಪಸ್ಸು ವ್ಯರ್ಥವಾಗಬೇಕು. ಮಹಾದೇವನ ಆತ್ಮಲಿಂಗ ಆತನ ಕೈವಶವಾಗಬಾರದು. ಅದಕ್ಕೆಂದೇ ಇಷ್ಟೆಲ್ಲ ಉಪಾಯ ದೇವಿ.
ಸರಿ, ಅದೇನು ಉಪಾಯ ಹೇಳು.
ಮಹಾರಾಕ್ಷಸರ ಎದೆ ನಡಗಿಸುವಂತಹ ಘೋರ ಕಾಳಿಕಾ ರೂಪವನ್ನು ತಾಳಬೇಕು.
ಏನು, ನಾನು ಕಾಳಿಯ ರೂಪ ತಾಳಬೇಕೆ?
ಲೋಕವಂದ್ಯ ರಾಮ ಸುಗುಣವಂತೆ ಸೀತೆ, ಮಾದರಿ ಸೋದರ ಸುಮಿತ್ರಾ ಕುವರ, ಸೂರ್ಯವಂಶಿ ತೇಜನಿಗೂ ಬಿಸಿಲ ತಾಪವೇತಕೋ.
ಸ್ವಾಮಿ, ಅಲ್ಲಿ ನೋಡಿ.
ಅದು ಪಕ್ಷಿಯೋ ರಾಕ್ಷಸರ ಮಾಯೆಯೋ ಎಂದು ನಾನು ತಿಳಿದು ಬರುತ್ತೇನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವೆ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.